ಭಕ್ತರ ಪಾಲಿನ ಆರಾಧ್ಯ ದೈವ ಪುರುಷ ಶ್ರೀ ತಿಪ್ಪಯ್ಯ ಮುತ್ಯ ರಾಘವಪುರ. ನಮ್ಮ ಭಾರತ ದೇಶ ವಿವಿಧತೆಯಲ್ಲಿ ಏಕತೆ ಇರುವುದು ಸತ್ಯ. ದೇಶದಲ್ಲಿ ಹಲವಾರು ರೀತಿಯ ಸಂಪ್ರದಾಯಗಳು, ಆಚಾರ ವಿಚಾರ, ಪೂಜಾ ಪದ್ಧತಿ ಇರುವುದು ಭಾರತೀಯ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುತ್ತದೆ. ಅದೇ ರೀತಿ ದೇವರನ್ನ ಒಲಿಸಿಕೊಳ್ಳುವುದು ನಮ್ಮ ಸನಾತನ ಧರ್ಮದಲ್ಲಿ ಜ್ಞಾನ, ಯೋಗ, ಅನುಷ್ಠಾನ, ಹಲವಾರು ರೀತಿಯ ಪೂಜಾ ಕೈಂಕರ್ಯ ಹೊಂದದ್ದು ಸತ್ಯ. ಅದೇ ರೀತಿ ತಮ್ಮ ಆಂತರಿಕ ಶಕ್ತಿಯ ಮೂಲಕ ಹೇಳಿಕೆ ಮಾಡುವುದು ಅನಾದಿ ಕಾಲದಿಂದ ನಡೆದು ಬಂದ ಸಂಪ್ರದಾಯ ಅಂದ್ರೆ ತಪ್ಪಾಗಲಾರದು. ಇಲ್ಲೊಬ್ಬ ದೈವಿ ಪುರುಷ ಜನ ಸಾಮಾನ್ಯರ ಕಷ್ಟಗಳಿಂದ ಪರಿಹರಿಸುತ್ತಾ ಸುಮಾರು ವರ್ಷಗಳಿಂದ ಪ್ರತಿಯೊಬ್ಬರ ಬಾಯಲ್ಲಿ ಹಾಸುಹೊಕ್ಕಾಗಿದ್ದಾರೆ. ಅವರೇ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನಿಂದ ಸುಮಾರು ಹದಿಮೂರು ಕಿಲೋಮೀಟರ್ ದೂರದಲ್ಲಿ ರಾಘವಪುರ ಗ್ರಾಮದಲ್ಲಿ ಶ್ರೀ ಮೌಲಾಲಿ ದೇವರ ಪರಮ ಭಕ್ತರಾದ ಶ್ರೀ ತಿಪ್ಪಯ್ಯ ಮುತ್ಯ ತಮ್ಮ ಬಳಿ ಬರುವಂತಹ ಜನ ತಮ್ಮ ಕಷ್ಟಗಳಿಗೆ ಮನನೊಂದು ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವಾಮಾಚಾರ, ಇನ್ನು ಹತ್ತು ಹಲವಾರು ಸಮಸ್ಯೆಗಳಿಗೆ ಬಾಧಿತರಾಗಿ ಇಂತಹ ವಿಷಯಗಳಿಗೆ ಪರಿಹಾರ ಪಡೆದುಕೊಳ್ಳಲು ಸುಕ್ಷೇತ್ರ ರಾಘಪುರ ಗ್ರಾಮದ ತಿಪ್ಪಯ್ಯ ಮುತ್ಯ ಹತ್ತಿರ ಬರುತ್ತಾರೆ. ಬಂದಂತಹ ಭಕ್ತರಿಗೆ ಆರಾಧ್ಯ ಮುತ್ಯ ಅವರು ಪ್ರತಿ ಸೋಮವಾರ ಮತ್ತು ಗುರುವಾರ ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ಸಾವಿರಾರು ಭಕ್ತರು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡು ಪರಿಹಾರಕ್ಕಾಗಿ ಮುತ್ಯನ ಬಳಿ ಬರುತ್ತಾರೆ. ಅವರಿಗೆ ಕೆಲವು ದಿನಗಳಲ್ಲಿಯೇ ಚೇತರಿಕೆ ಕಾಣುತ್ತದೆ ಹಾಗೂ ಅವರು ಸಮಸ್ಯೆಯನ್ನ ಆಲಿಸಿ ಆದಷ್ಟು ಬೇಗ ಸಮಸ್ಯೆಯನ್ನ ಪರಿಹರಿಸುವ ದೈವಿ ಪುರುಷರು ತಿಪ್ಪಯ್ಯ ಮುತ್ಯ ಅವರು. ಇಲ್ಲಿರುವ ದೈವ ಶಕ್ತಿ ಪವಾಡ ಹಾಗೂ ತಿಪ್ಪಯ್ಯ ಮುತ್ಯ ಅವರ ಬಾಕ್ಷುತೆಯನ್ನಬಹುದು. ಏಕೆಂದರೆ ಬಂದಂತಹ ಭಕ್ತರು ಚೇತರಿಕೆಯನ್ನ ಪಡೆದದ್ದು ಉಂಟು. ತಮ್ಮ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರಸಾದ ಸೇವೆ ವ್ಯವಸ್ಥೆ ಕೂಡ ಮಾಡಲಾಗಿದೆ ಎಂದು ಭಕ್ತ ಸಮೂಹ ಮಾಹಿತಿ ನೀಡಿದೆ.